Hassan Hosur ಗ್ರಾಮದಲ್ಲಿ ಶುಚಿಯಾದ ನೀರಿಗೆ ಪರದಾಟದ ಒಂದು ಸ್ಥಿತಿ ನಿರ್ಮಾಣ ಆಗಿದೆ ಅಂತೆ. ಬನ್ನಿ ನೋಡ್ಕೊಂಬರೋಣ ಒಂದು ಬ್ರೇಕಿಂಗ್ ಸ್ಟೋರಿನಲ್ಲಿ. ಎಸ್, ಹಾಸನ ಹೊಸೂರು ಗ್ರಾಮದಲ್ಲಿ ಶುಚಿಯಾದ ನೀರಿಗಾಗಿ ಪರದಾಟ. ಯೋಗ್ಯವಲ್ಲದ ನೀರು ಕೊಟ್ಟ ಜನರ ಜೊತೆ ಚೆಲ್ಲಾಟ. ಎಸ್, ಯೋಗ್ಯವಲ್ಲದ ನೀರು ಕೊಟ್ಟು ಜನರ ಜೊತೆ ಚೆಲ್ಲಾಟವಾಡಲಾಗ್ತಾ ಇದೆಯಂತೆ. ಶುದ್ಧ ನೀರು ಕೊಡಿ, ಇಲ್ಲ ವಿಷ ಕೊಟ್ಟು ಸಾಯಿಸಿ ಬಿಡಿ ಅಂತ ಇದ್ದಾರೆ ಅಲ್ಲಿಯ ಸ್ಥಳೀಯ ಗ್ರಾಮಸ್ಥರು ಅಥವಾ ಸಾರ್ವಜನಿಕರು. ದಲಿತರು ಇರುವಂತಹ ಗ್ರಾಮದ ಟ್ಯಾಂಕ್ ನಲ್ಲಿ ತುಂಬಿದೆ ಕೊಳಚೆ ನೀರು. ಹಾಸನ ಜಿಲ್ಲೆ ಆಲೂರು ತಾಲೂಕಿಗೆ ಸೇರಿದ ಹೊಸೂರು ಗ್ರಾಮ. ಈ ಹೊಸೂರು ಗ್ರಾಮದ ಗ್ರಾಮಸ್ಥರ ಸ್ಥಿತಿ ಇದು. ಕುಡಿಯುವ ನೀರಿಗೆ ಇಲ್ಲಿ ಕಷ್ಟ, ನಿತ್ಯದ ಬದುಕು ಬಲು ಕಷ್ಟ, ಎಲ್ಲಕ್ಕೂ ಇಲ್ಲಿ ಕಷ್ಟ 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 ಕಷ್ಟ. ಪಾಚಿ ಕಟ್ಟಿದ ನೀರಿನ ಟ್ಯಾಂಕ್, ಕುಡಿಯಲು ಸಾಧ್ಯವಾಗದ ನೀರು. ದೂರು ಕೊಟ್ಟರು ಕ್ಯಾರೆ ಎನ್ನದ ಅಧಿಕಾರಿಗಳು, ಜನಪ್ರತಿನಿಧಿಗಳು ಇಬ್ರು ಕೂಡ ಕ್ಯಾರೆ ಅಂತ ಇರುವಂತೆ. ಶಾಸಕರು, ಅಧಿಕಾರಿಗಳ ವಿರುದ್ಧ ಹೊಸೂರು ಗ್ರಾಮಸ್ಥರ ಆಕ್ರೋಶ. ಎಸ್, ಶುದ್ಧ ಕುಡಿಯುವ ನೀರು ಒದಗಿಸಲು ಸಾಧ್ಯವಾಗದ ಅಧಿಕಾರಿಗಳೇ ರಾಜೀನಾಮೆ ಕೊಡಿ. ಹೊಸೂರು ಗ್ರಾಮದಲ್ಲಿ ಶುದ್ಧ ನೀರಿಗಾಗಿ ಪರದಾಟ ಆಗಿದೆ. ಯೋಗ್ಯವಲ್ಲದ ನೀರು ಕೊಟ್ಟು ಜನರ ಜೊತೆ ಅಥವಾ ಜನರ ಜೀವದ ಜೊತೆ ಚೆಲ್ಲಾಟವಾಡಲಾಗ್ತಾ ಇದೆ. ಹಾಸನ ಜಿಲ್ಲೆ ಆಲೂರು ತಾಲೂಕಿಗೆ ಸೇರಿದ ಹೊಸೂರು ಗ್ರಾಮ ಇದು. ಈ ಗ್ರಾಮದಲ್ಲಿ ಕುಡಿಯೋ ನೀರಿಗೆ ಕಷ್ಟ, ನಿತ್ಯದ ಬದುಕಲಿಕ್ಕೂ ಕೂಡ ತುಂಬಾ ಕಷ್ಟ ಆಗ್ತಾ ಇದೆ. ಸ್ನಾನ, ಕುಡಿಯೋ ನೀರು, ಅಡಿಗೆ ಎಲ್ಲಕ್ಕೂ ಕಷ್ಟ ಅಂತೆ. ನೀರಿಗಾಗಿ ಹಾಹಾಕಾರ. ದೂರು ಕೊಟ್ರು ಕೂಡ ಕ್ಯಾರೆ ಅಂತ ಇಲ್ವಂತೆ ಈ ಅಧಿಕಾರಿಗಳು ಮತ್ತು ಶಾಸಕರು. ನೋಡಿ, ನಿಮ್ಗೆ ವಿಷಲ್ ತೋರಿಸ್ತೀನಿ ನಾನು ಇವಾಗ. ಇದು ಆ ಕುಡಿಯೋ ನೀರಿನ ಕತೆ. ಇದು ಟ್ಯಾಂಕ್ ನೀರಿದು. ಈ ಟ್ಯಾಂಕ್ ನೀರನ್ನು ನೋಡಿದ್ರೆ ಯಾರಿಗಾದ್ರೂ ಕುಡಿಯೋಕ್ ಮನ್ಸಾಗತ್ತಾ? ಮಾನ್ಯ PDO ಅವರೇ, ಮಾನ್ಯ ತಾಲೂಕು ಅಧಿಕಾರಿಗಳೇ, ನೀವು ಬಂದು ಈ ನೀರನ್ನ ಕಣ್ಣೆದುರುಗಡೆ ಕುಡಿದು ತೋರಿಸಿ ಅಪ್ಪ ಒಂದ್ಸಲಿ. ಬಾಟಲ್ನಲ್ಲಿ ತುಂಬಿದಂತಹ ಕೊಳಚೆ ನೀರನ್ನ ನೋಡಿದ್ರೆ ವಾಮಿಟ್ ಬರುತ್ತೆ ಇಲ್ಲಿ ಕೂತ್ಕೊಂಡು ನೋಡ್ತಾ ಇರೋರ್ಗೇನೆ. ಇನ್ನು ಆ ನೀರನ್ನೇ ಕುಡಿಬೇಕು ಅಂತಂದ್ರೆ ನಿಮ್ಗೆ ಮಾನ, ಮರ್ಯಾದೆ, ಮಾನವೀಯತೆ ಏನೂ ಇಲ್ವಾ ಅಂತ. ಪಾಚಿ ಕಟ್ಟಿದ ನೀರು, ಕಸ ಕಟ್ಟಿದ ನೀರು, ಮಣ್ಣು ಬೆರ್ತ ನೀರು, ಇವೆಲ್ಲವನ್ನು ಕುಡಿಬೇಕು ಅಂತ ಹೇಳಿದ್ರೆ ನೀವು ಕುಡಿತೀರಾ ಮಾನ್ಯ ಶಾಸಕರೇ?
ರಾಜಕೀಯವಾಗಿ ನಮ್ಮ ಮನೆತನ ದೊಡ್ಡದು, ಅದು ದೊಡ್ಡದು, ಇದು ದೊಡ್ಡದು ಅಂತ ಬೀಗಿ ಬೊಬ್ಬೆ ಹೊಡಿತೀರಿ ನೀವೆಲ್ಲ. ಹಾಸನ ಜಿಲ್ಲೆಯ ಆಲೂರು ತಾಲೂಕಿನ ಹೊಸೂರು ಗ್ರಾಮದಲ್ಲಿ ಕುಡಿಯೋ ನೀರಿಗಾಗಿ ಪ್ರತಿನಿತ್ಯ ಪರದಾಟ ಆಗ್ತಾ ಇದೆ. ಏನ್ ಮಾಡಬೇಕು ಅಂತ ಜನರಿಗೆ ಇಂತಹ ನೀರನ್ನ ಕುಡಿಸಿ ಸಾಯಿಸ್ಬೇಕು ಅಂತ ಮಾಡಿದ್ದೀರಾ? ಏನ್ ಕತೆ ನಿಮ್ದು? ಸ್ವಲ್ಪನಾದ್ರೂ ಮಾನವೀಯತೆ ಬೇಡವಾ? ಟ್ಯಾಂಕ್ನಲ್ಲಿ ಆ ಕೊಳಚೆ ನೀರನ್ನ ನೋಡಿದ್ರೆ ಕುಡಿಯೋದಿರ್ಲಿ ರೀ, ಅಸಹ್ಯ ಆಗುತ್ತೆ, ಬೇರೆದಕ್ಕೆ ಉಪಯೋಗಿಸ್ಕೊಳ್ಳಕ್ಕೆ ಇಷ್ಟ ಆಗಲ್ಲ. ಹಂಗಿದ್ಮೇಲೆ ನಿಮ್ PDO ಆಫೀಸ್ಗೆ ಇದೇ ನೀರನ್ನ ಕಳಿಸ್ಬೇಕು, ಕುಡಿರಿ ನೀವು ಅಂತ. ನಿಮ್ದಾದ್ರೆ ಜೀವ, ಬಡವ್ರ ಜೀವ ಅಂತಂದ್ರೆ ಜೀವ ಅಲ್ಲೇನು? ಕಾಮನ್ ಸೆನ್ಸ್ ಇಲ್ದಿದ್ದವರೆಲ್ಲ ಅಧಿಕಾರಿಗಳಾದ್ರೆ ಹಿಂಗೆ ಆಗೋದು. ಎಸ್, ಬನ್ನಿ, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಕೊಡ್ಲು ನಮ್ಮ ಜೊತೆ ಹಾಸನದಿಂದ ವರದಿಗಾರ ಯೋಗೇಶ್ ಇದ್ದಾರೆ, ಅವ್ರ ಜೊತೆ ಮಾತನಾಡೋಣ. ಯೋಗೇಶ್, ನಮಸ್ಕಾರ.
ನಮಸ್ತೆ ಸರ್.
ಏನಿದು ನೀರಿನ ಕತೆ?
ಇದು ಹಾಸನ ಜಿಲ್ಲೆ ಆಲೂರು ತಾಲೂಕು ಹೊಸೂರು ಗ್ರಾಮದಲ್ಲಿ ನಡೀತಿರುವಂತಹ ಘಟನೆಯಾಗಿದೆ. ಈ ಘಟನೆಯಲ್ಲಿ ಸರಿಸುಮಾರು ಈ ಗ್ರಾಮದಲ್ಲಿ 30ರಿಂದ 35 ದಲಿತ ಕುಟುಂಬಗಳು ವಾಸವಾಗಿದ್ದಾವೆ. ಕಳೆದ ಒಂದು ತಿಂಗಳಿನಿಂದ ಕೂಡ
ಯೋಗೇಶ್, ಯಾವ್ದಾದ್ರು ಕುಟುಂಬ ವಾಸವಾಗಿರ್ಲಿ, ಜನ ವಾಸ ಮಾಡ್ತಾ ಇದ್ದಾರೆ ಅಂತ ಆಯ್ತು.
ಹೌದು,
ಆ ವಾಸ ಮಾಡ್ತಾ ಇರುವಂತಹ ಜನರು ಕುಡಿಯೋ ನೀರಿನ ಸ್ಥಿತಿ ಇದು ಅಂತ ಹೇಳಿದ್ರೆ ಇಲ್ಲಿ ಅಧಿಕಾರಿಗಳು ಏನ್ ಕತೆ ಮೇಯಿಸ್ತಾ ಇದ್ದಾರ?
ಇದು ಕಳೆದ ಒಂದು ತಿಂಗಳಿನಿಂದ ಇವರಿಗೆ ನೀರಿರ್ಲಿಲ್ಲ. ಸುಮಾರು 1 ಕಿಲೋಮೀಟರ್ ದೂರದಿಂದ ನೀರನ್ನ ಹೊತ್ತು ತರುವಂತ ಪರಿಸ್ಥಿತಿಯಲ್ಲಿ ಇಲ್ಲಿ ಜನ ವಾಸ ಮಾಡ್ತಾ ಇದ್ರು.
ಒತ್ತು ತರಬೇಕಾಗಿತ್ತು. ಓಕೆ.
ಬಾಣಂತಿಯರಿದ್ದಾರೆ, ವಯಸ್ಸಾದವರಿದ್ದಾರೆ, ವೃದ್ಧರಿದ್ದಾರೆ, ಮತ್ತೆ ಕಾಯಿಲೆ ಬಿದ್ದವರಿದ್ದಾರೆ. ಆದ್ರೂ ಕೂಡ ವಿಧಿ ಇಲ್ದಲೆ ಇವರು ಬೇರೆ ಅಂದ್ರೆ ಸುಮಾರು 1 ಕಿಲೋಮೀಟರ್ ಜಮೀನಿನಿಂದ ನೀರ್ ತಂದು ನೀರು ಕುಡಿತಾ ಇದ್ರು.
ಓಕೆ.
ನಿನ್ನೆ ನಾವು ಏನ್ ಸುದ್ದಿ ಮಾಡಿದ್ವೋ ಆ ಸುದ್ದಿಯಿಂದ ಎಚ್ಚೆತ್ಕೊಂಡಿರುವಂತ ಅಧಿಕಾರಿಗಳು PDO ಅವ್ರ ಗಮನಕ್ಕೆ ತಂದು ಕೂಡ್ಲೆ ರೆಡಿ ಮಾಡ್ಬೇಕು ಅಂತೇಳಿ ನಿನ್ನೆ ಅದನ್ನ ರೆಡಿ ಮಾಡ್ಸಿದ್ದಾರೆ. ಆದ್ರೆ ಇವ್ರು ಯಾವ್ದೋ ಒಂದು ಆತ್ರದಲ್ಲಿ ಅಥವಾ ಬೇಜವಾಬ್ದಾರಿಯಲ್ಲಿ ಹೆಂಗಿದ್ರು ನೀರು ಕುಡ್ದೇ ಕುಡಿತಾರೆ ಅನ್ನೋ ಒಂದು ಉದ್ದೇಶದಿಂದ ಆ ನೀರನ್ನ ಟ್ಯಾಂಕ್ ನ ಸ್ವಚ್ಛಗೊಳಿಸ್ದಲೆ ಸರಿಸುಮಾರು 30 ವರ್ಷಗಳಿಂದ ಟ್ಯಾಂಕ್ ಕ್ಲೀನ್ ಆಗಿಲ್ಲ.
ಅಬ್ಬಬ್ಬಬ್ಬ.
ಅದೇ ಟ್ಯಾಂಕಿಗೆ ನೀರನ್ನ ಹರಿಬಿಟ್ಟಿದ್ದಾರೆ.
ಛೇ.
ಜೊತೆಗೆ ಇವತ್ತು ಬೆಳಗ್ಗೆ ನಾವು ಸುದ್ದಿ ಮಾಡೋದಕ್ಕೆ ಹೋದಾಗ್ಲೂ ಕೂಡ CS ಅವರಿಗೆ ಫೋನ್ ಮಾಡಿದ್ದೀವಿ, ಅವರು ಕೂಡ ಸ್ಪಂದನೆ ಮಾಡಿದ್ದಾರೆ. ವಾಟರ್ ಮ್ಯಾನ್ ನ ಸ್ಥಳಕ್ಕೆ ಕಳಿಸಿ ಇಮಿಡಿಯೇಟ್ ಆಗಿ ಅದು ವಾಟರ್ ಕ್ಲೀನ್ ಆಗ್ಬೇಕು, ಟ್ಯಾಂಕ್ ಕ್ಲೀನ್ ಮಾಡ್ಬೇಕು ಅಂತ ಹೇಳಿದ್ದಾರೆ. ಆದ್ರೆ PDO ಅವ್ರಿಗೆ ಕರೆ ಮಾಡಿದ್ರೆ ಅವರು ಮಾಧ್ಯಮದವರಿಗೆ ಕೂಡ ಏನು ನಿರ್ಲಕ್ಷ್ಯವಾದಂತ ಉತ್ತರವನ್ನ ಕೊಟ್ಟಿದ್ದಾರೆ. ನೀವು ಸುದ್ದಿ ಮಾಡ್ತೀರಾ ಮಾಡ್ಕೊಳ್ಳಿ, ಏನ್ ಮಾಡ್ತೀರಾ, ಏನ್ ಮಾಡಕ್ ಆಗುತ್ತೆ ಮಾಧ್ಯಮದವ್ರ ಕೈಲಿ ಅನ್ನೋ ತರದಲ್ಲಿ ಮಾತಾಡಿದ್ದಾರೆ.
ಅವರಿಗೆ ಇದೇ ಟ್ಯಾಂಕ್ ನೀರಿನ ಒಂದು ವಾಟರ್ ಬಾಟ್ಲ್, ಒಂದು 1 ಲೀಟರ್ದು 2 ಲೀಟರ್ದು ವಾಟರ್ ಬಾಟಲ್ ನಲ್ಲಿ ನೀರು ತುಂಬಿಕೊಂಡು ಮಾಧ್ಯಮದವ್ರ ಕೈಯಲ್ಲಿ ಏನ್ ಮಾಡಕ್ಕಾಗತ್ತೆ ಸರ್? ನೀವೆಲ್ಲ ದರ್ಪ ದೌರ್ಜನ್ಯ ಮಾಡ್ಕೊಂಡೆ ಬಂದಿರಂಗ್ ಕಾಣಿಸ್ತೀರಿ, ನಿಮ್ ಇತಿಹಾಸ ಹಂಗ ಅನ್ಸುತ್ತೆ. ನೀವು ಈ ನೀರನ್ನು ಕುಡಿದ್ಬಿಟ್ಟು ಜನಕ್ಕೆ ಕುಡಿಸಿ, ನೀವಿರೋದು ಜನರ ಕೆಲಸ ಮಾಡ್ಲಿಕ್ಕ ಜನರ ಜೀವ ತೆಗಿಲಿಕ್ಕ ಅಂತ ಕೇಳ್ಬೇಕು. ಅಷ್ಟು ಅಂತೂ ಮಾಧ್ಯಮದ ಕೈಯಲ್ಲಿ ಆಗತ್ತೆ ಅಂತ ಹೇಳ್ಬೇಕು.
ಈಗಾಗ್ಲೇ ನಾವು ಒಂದು ಅರ್ಧ ಲೀಟರ್ ನೀರನ್ನ ಶೇಖರಣೆ ಮಾಡ್ಕೊಂಡು ತಂದಿದ್ದೀವಿ.
ಹಾ, ಕೊಡಿ ಕೊಡಿ, ಕುಡಿಲಿ ಪಾಪ ಅವರು.
ನಾಳೆ ಬೆಳಗ್ಗೆ CS ಅವರ ಎದುರಿಗೆ ಅವ್ರನ್ನ ಕೂರಿಸಿ ಆ ನೀರನ್ನ ಕುಡಿಸ್ತೀವಿ.
ಕುಡಿಸ್ಬೇಕು.
ಅವರಿಗೆ ಆ ನೀರು ಕುಡಿಯಕ್ಕೆ ಯೋಗ್ಯವಾಗಿದೆ ಅಂತಂದ್ರೆ ಈ ಕುಟುಂಬಗಳು ಕೂಡ ಕುಡಿಯೋದಕ್ಕೆ ಯೋಗ್ಯ. ಅವ್ರು ಕುಡಿಯಕ್ ಆಗಲ್ಲ ಅಂದ್ಮೇಲೆ ಈ ಕುಟುಂಬ ಹೆಂಗೆ ಕುಡಿತವೆ?
ಹೌದು.
ಅಲ್ಲಿರುವಂತ 30 ಮನೆ
ಆಮೇಲೆ ಮಾಧ್ಯಮದವ್ರ ಕೈಯಲ್ಲಿ ಏನ್ ಮಾಡ್ಕೊಳಕ್ಕಾಗತ್ತೆ ಅಂತಂದ್ರೆ, ಏನ್ ಮಾಡ್ಕೊಳಕ್ಕಾಗತ್ತೆ ಅನ್ನೋರ್ ಮೇಲೆ ಏನು ಮಾಡಕ್ಕಾಗಲ್ಲ. ನಿಮ್ಮನ್ ಮನೆಗ್ ಕಳಿಸ್ಬೋದು. ಯಾರಪ್ಪನ ಮನೆ ದುಡ್ಡನ್ನು ನೀವು ಸಂಪಾದನೆ ಅಂತ ತಗತಾ ಇಲ್ಲ, ಸ್ಯಾಲ್ರಿ ಅಂತ ತಗತಾ ಇಲ್ಲ. ನೀವು ತೆಗೆದುಕೊಳ್ತಾ ಇರ್ತಕ್ಕಂಥದ್ದು ಸಾರ್ವಜನಿಕರ ತೆರಿಗೆ ಹಣ ಇದೆ. ದರ್ಪ ದೌರ್ಜನ್ಯದ ಮಾತುಗಳನ್ನ ಬಿಡಿ, ನೀವು ಮಾಡ್ಬೇಕಾಗಿರೋ ಕೆಲಸ ನೀವು ಮಾಡಿ ಅಂತೇಳಿ ನಾಳೆ CEO ಅವ್ರ ಮುಂದೆ ಆಗಿರ್ಬೋದು, ಬೇರೆಯವ್ರ ಮುಂದೆ ಆಗಿರ್ಬಹುದು, ನೀವು ಧೈರ್ಯವಾಗಿ ಹೇಳ್ಬೇಕು.
ಜೊತೆಗೆ ಅವರಿಗೆ ವಾಟರ್ ಕ್ಲೀನ್ ಮಾಡೋದಕ್ಕೆ ತುಂಬಾ ಫಂಡ್ ಬರ್ತಾ ಇದೆ. CS ಅವರೇ ಸ್ವತಃ ಹೇಳಿದ್ದಾರೆ ಇವತ್ತು, CS 2 grade ಅವರು ತುಂಬಾ ಫಂಡ್ ಹೋಗಿದೆ. ವಾಟರ್ ಟ್ಯಾಂಕ್ ಪ್ರತಿ 15 ದಿನಕ್ಕೊಮ್ಮೆ ವಾಟರ್ ಟ್ಯಾಂಕ್ ಅನ್ನ ಕ್ಲೀನ್ ಮಾಡೋದಕ್ಕೆ ಫಂಡ್ ಅನ್ನ ಕಳಿಸಿದೀವಿ.
ಏನ್ ಮಾಡಿದಾರೆ? ಬಿಸ್ಕೆಟ್ ತಿಂದ್ರು ಅನ್ಸುತ್ತೆ.
ಸ್ಟಾರ್ಟಿಂಗ್ ಆ ಫಂಡ್ ನಮಗೆ ಬಂದೇ ಇಲ್ಲ ಅಂತ ಹೇಳಿ PDO CS ಅವರಿಗೆ ಫೋನ್ ಅನ್ನ ನಾವು ಕಾನ್ಫರೆನ್ಸ್ ಹಾಕಿ ಮಾತಾಡ್ದಾಗ ಹೌದು ಫಂಡ್ ಬಂದಿದೆ ಅಂತ ಹೇಳಿದ್ದಾರೆ. ಆದ್ರೆ ವಾಟರ್ ಮ್ಯಾನ್ ಕ್ಲಿಯರ್ ಕಟ್ ಆಗಿ ಹೇಳ್ತಾ ಇದ್ದಾರೆ, ನನಗೆ ₹1 ದುಡ್ಡನ್ನ ವಾಟರ್ ಟ್ಯಾಂಕ್ ನ ಕ್ಲೀನ್ ಮಾಡೋದಕ್ಕೆ ದುಡ್ಡು ಕೊಟ್ಟಿಲ್ಲ. ಸುಮಾರು ಒಂದು ಹಳ್ಳಿಯಲ್ಲಿ 20ರಿಂದ 25 ವಾಟರ್ ಟ್ಯಾಂಕ್ ಗಳನ್ನ ಇದಾವೆ, ಅದು ನನ್ನ ಸ್ವಂತ ಖರ್ಚಿಂದ ನಾನು ಕ್ಲೀನ್ ಮಾಡಿಸ್ಬೇಕು, ನಾನ್ ಯಾಕೆ ಕ್ಲೀನ್ ಮಾಡಿಸ್ತೀನಿ ಅನ್ನೋದು ವಾಟರ್ ಟ್ಯಾಂಕ್ ವಾಟರ್ ಮ್ಯಾನ್ ನ ಪ್ರಶ್ನೆ ಆಗಿದೆ. ಆದ್ರೆ ಸರ್ಕಾರದಿಂದ ವಾಟರ್ ಟ್ಯಾಂಕ್ ನ ಕ್ಲೀನ್ ಮಾಡೋದಕ್ಕೆ ಬಂದಂತ ಹಣ PDO job ಸೇರ್ತಾ ಇದೆ. ಅಂದ್ರೆ ಈ ಸ್ಟಾರ್ಟಿಂಗ್ ಅಲ್ಲೇ ಒಂದು ಜನರ ಕುಡಿಯುವಂತ ನೀರಿನ ದುಡ್ಡಲ್ಲೇ ಇವರು ಆಟ ಆಡ್ತಾ ಇದಾರೆ ಅಂತಂದ್ರೆ ಇನ್ನೆಲ್ಲ ಬೇರೆ ಯಾವ್ದ್ರಲ್ಲಿ ಎಷ್ಟೆಲ್ಲ ಇವ್ರು ದುಡ್ಡು ಹೊಡಿತಾರೆ ಅನ್ನೋದು ಮೇಲ್ನೋಟ ಕಂಡು ಬರ್ತಾ ಇದೆ.
ಈಗ ಅವ್ರ ಜೇಬ್ಗೆ ಹೋಗಿದೆಯೋ ಇಲ್ವೋ ಗೊತ್ತಿಲ್ಲ, ತನಿಖೆ ನಂತರ ಮಾತ್ರವೇ ಅದು ಹೊರಗಡೆ ಬರಬೇಕು. ಅನುಮಾನ ಅಂತೂ ಇದೆ.
100% ಅನುಮಾನ ಅಂತ ಇದೆ.
ಎಸ್ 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 ಯಾಕೆಂತಂದ್ರೆ ಮಾಧ್ಯಮಗಳ ಕೆಲಸ ಆರೋಪ ಇದ್ದಾಗ ಹೇಳಬೇಕು, ಸುದ್ದಿ ಪ್ರಸಾರ ಮಾಡಬೇಕು.
ಯಾಕೆಂದ್ರೆ ನಾವು ಕರೆ ಮಾಡಿ
ನಾವೇ ಅವರು ಕಳ್ಳರು ಅಂತ ಹೇಳಬಾರ್ದು ಅಥವಾ ಭ್ರಷ್ಟರು ಅಂತ ಹೇಳಬಾರ್ದು, ತಪ್ಪಾಗುತ್ತೆ ಯೋಗೇಶ್.
ಅಲ್ಲ,
ಯಾಕೆ ಈ ಮಾತನ್ನ ಲೈವ್ ನಲ್ಲಿ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ಈಡೆನ್ಸ್ ನ್ಯೂಸ್ ಸುದ್ದಿವಾಹಿನಿಯ ಅಂತರ್ಯದೊಳಗಡೆ ಯಾರನ್ನು ಬೈಯುವಂತಹ, ಯಾರನ್ನು ತೆಗಳುವಂತಹ ಉದ್ದೇಶದಿಂದ ನಮ್ಮ ವಾಹಿನಿ ನಡೀತಾ ಇರುವಂತಹದ್ದಲ್ಲ. ಆದ್ರೆ ಜನಸಾಮಾನ್ಯರ ಮೂಲಭೂತ ಸೌಕರ್ಯದ ವಿಚಾರದಲ್ಲಿ ಯಾವುದಾದ್ರೂ ಅಧಿಕಾರಿ ಅಸಭ್ಯವಾಗಿ ನಡ್ಕೊಂಡ್ರೆ, ಅಥವಾ ಅಶುಚಿತ್ವದ ಕಡೆಗೆ ಗಮನ ಹರಿಸಲಿಲ್ಲ ಅಂತ ಹೇಳಿದ್ರೆ, ಬೇಜವಾಬ್ದಾರಿತನದಿಂದ ನಡ್ಕತ್ತು ಅಂತ ಹೇಳಿದ್ರೆ ಅವ್ರ ವಿರುದ್ಧ ಹೋರಾಟ ಕಡಾಖಂಡಿತ. Thank you so much Yogesh. ನಾಳೆ ಈ ಬಗ್ಗೆ ಮತ್ತಷ್ಟು ಮಗದಷ್ಟು ಅಪ್ಡೇಟ್ಸ್ ನ ಜೊತೆಗೆ ತಾವು ಸುದ್ದಿ ಕೊಡ್ತೀರಿ ಅಂತ ಭಾವಿಸ್ತೇನೆ.
ಖಂಡಿತವಾಗ್ಲೂ ನಾಳೆ ನಾವು CS ಅವ್ರನ್ನ ಮೀಟ್ ಮಾಡ್ತಾ ಇದ್ದೀವಿ, CS2 ಅವ್ರನ್ನ ಮೀಟ್ ಮಾಡ್ತಾ ಇದ್ದೀವಿ. ತಹಶೀಲ್ದಾರ್ ಅವರು ಕೂಡ ನಾನು ಕರೆ ಮಾಡಿದ್ದೀನಿ, ಇವತ್ತು ಮಾತಾಡಿದ್ದೀನಿ. ಏನ್ ನಾವು ಶೇಖರಣೆ ಮಾಡಿದೀವೋ ಆ ನೀರನ್ನ ತಗೊಂಡೋಗಿ ಅವ್ರ ಹತ್ರ ಕೊಡ್ತೀನಿ. ಅವರು ಸಹ ಅದನ್ನ ಸನ್ನಿವೇಶವನ್ನ ನೋಡ್ಲಿ, ಜೊತೆಗೆ ಸ್ಥಳಕ್ಕೆ ಬರ್ಬೇಕು, ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡ್ಬೇಕು.
ಹೌದು ಹೌದು.
ಅಲ್ಲಿರೋ ಪರಿಸ್ಥಿತಿ ಹಿಂಗಿದೆ, ಕೊಳಚೆ ನೀರು ಪ್ರದೇಶವಾಗಿದೆ, ಚರಂಡಿಗಳು ಕೊಳಚೆ.
ಜೊತೆಗೆ ಆ ಟ್ಯಾಂಕ್ ಕ್ಲೀನ್ ಮಾಡ್ಲಿಕ್ಕೆ ಕೊಟ್ಟಿರುವಂತಹ ಹಣ ಏನಾಗಿದೆ, ಪೋಲಾಗಿದೆಯಾ ಅಥವಾ ರಿಟರ್ನ್ ಹೋಗಿದೆಯಾ, ಆ ಬಗ್ಗೆಯೂ ಮಾಹಿತಿ ಪಡೆದುಕೊಳ್ಬೇಕು.
100% ನಾವು ಅದನ್ನು ಕೂಡ ಪ್ರಯತ್ನ ನಾಳೆ ಮಾಡ್ತಾ ಇದೀವಿ. ಅಮೌಂಟ್ ಎಲ್ಲಿ ಹೋಗಿದೆ ಅದು ಮಾಹಿತಿ ಬೇಕು. ನಾವು ಅದನ್ನ ಕೇಳಿದ್ವಿ, ಸರ್ ನೀವು ವಾಟರ್ ಮ್ಯಾನಿಗೆ ಅಮೌಂಟ್ ಕೊಟ್ಟಿಲ್ಲ ಅಂದ್ಮೇಲೆ ಅಮೌಂಟ್ ಬಂದಿದ್ದೀರ, ನೀವು ಅಮೌಂಟ್ ಕೊಟ್ಟಿದ್ದೀರಾ ಅಂತ ಕೇಳಿದ್ರೆ ಅವರು ಯಾರು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಏನ್ ಹೇಳ್ತಾರೆ, ನೀವು ಬಿಡ್ರಿ, ನಾನು ಅದ್ರ ವಾಟರ್ ಮ್ಯಾನ್ ಹತ್ರ ಮಾತಾಡ್ಕೋತೀನಿ, ಅವ್ರ ಹತ್ರ ನಾವು ಮಾತಾಡ್ಕೋತೀವಿ ಬಿಡಿ, ಅಮೌಂಟ್ ಬಗ್ಗೆ ನೀವೇನ್ ಮಾತಾಡ್ಬಿಡಿ ಅಂತ ಒಂದ್ ಮಾತನ್ನ ಹೇಳಿದ್ರು ಅವರು. ಅವರು ವಾಟರ್ ಮ್ಯಾನ್ ಹತ್ರ ನಾವು ಮಾತಾಡ್ಕೋತೀವಿ ಬಿಡಿ, ವಾಟರ್ ಮ್ಯಾನ್ ಕ್ಲೀನ್ ಮಾಡಿದ್ರೆ ಸಾಕಲ್ವಾ, ಅಮೌಂಟ್ ಏನು ತಲೆ ಕೆಡ್ಸ್ಕೊತೀರಿ ನೀವು ಅಂತ ಹೇಳ್ತಾರೆ ಅವರು. ನಮಗೆ ಅದು ಬಂದಿರೋ ಅಮೌಂಟ್ ಎಲ್ಲಿ ಹೋಗಿದೆ, ಬೇರೆ ಕಾರ್ಯಕ್ಕೆ ಯೂಸ್ ಆಗಿದ್ಯಾ, ಪೋಲ್ ಆಗಿದ್ಯಾ ಅಥವಾ ಇನ್ಯಾವ್ದಾಗಿದೆ ಲೆಕ್ಕ ಬೇಕಲ್ವಾ, ಅದನ್ನ ನಾವು ಕೇಳ್ತೀವಿ ನಾಳೆ.
ಹೌದು, ಕೇಳಿ ಕೇಳಿ ಒಳ್ಳೇದಾಗ್ಲಿ.
ಬಹಳ.
Good news Yogesh, keep it up, ಮುಂದುವರಿಸಿ. ಎಸ್, ಜನಪ್ರತಿನಿಧಿಗಳು ಕೇವಲ ಮತ ಕೇಳಲು ಬರ್ತಾರೆ, ಬದುಕು ನಡೆಸ್ಲಿಕ್ಕೆ ಬೇಕಾಗಿರೋ ಜೀವಜಲ ಅಂದ್ರೆ ನೀರು, ನೀರಿನ ವಿಚಾರವಾಗಿ ಕರೆದ್ರೆ ಬರುತ್ತಾ ಇಲ್ಲ. ಇಲ್ಲಿ 15 ಕುಳ ಇದೆ, ಅಂದ್ರೆ 15 ಮನೆಗಳಿದಾವೆ. ಆ 15 ಮನೆಗಳಿಗೆ ಕುಡಿಯೋ ನೀರನ್ನ ವ್ಯವಸ್ಥೆ ಮಾಡಿಕೊಡಿ ಅಂತ ಬೆಂಗಾಲ್ ಬಿದ್ದು ಪರದಾಡಿ ಅವ್ರಿವ್ರನ್ನ ಕಾಲಿಡಿದು ಕೈ ಹಿಡಿದು ಬೇಡ್ಕೊಂಡು ಜಗಳ ಮಾಡಿಕೊಂಡು ಎಲ್ಲ ಮಾಡಿದ್ದಕ್ಕೆ ಟ್ಯಾಂಕ್ ನೀರೊಳಗಡೆ ನೀರು ಬಿಟ್ಟಿದ್ದಾರೆ. 30 ವರ್ಷದಿಂದ ಕ್ಲೀನ್ ಆಗಿಲ್ಲ ಅಂತ. ಆಯ್ತು, 30 ವರ್ಷ ಅನ್ನೋದು ಎಕ್ಸಾಕ್ಸುರೇಷನ್ ಅಂತಲೇ ಇಟ್ಕೊಳ್ಳೋಣ, 2-3 ವರ್ಷದಿಂದ ಅಂತಲೂ ಕ್ಲೀನ್ ಆಗಿಲ್ಲ ಅನ್ನುವಂಥದ್ದು ಸತ್ಯ. ಈ ನೀರನ್ನ ಪುಣ್ಯಾತ್ಮ PDO ಕುಡಿಲಿಕ್ಕೆ ಸಾಧ್ಯನಾ? ಬಡವ್ರ ಜೀವಕ್ಕೆ ಬೆಲೆ ಇಲ್ವೇನ್ರಿ? ಬದಲಾಗಿ ಸ್ವಾಮಿ, ಬದಲಾಗಿ. ಇಲ್ಲದ್ರೆ ಈಡನ್ಸ್ ನ್ಯೂಸ್ ನಿರಂತರವಾಗಿ ವರದಿ ಮಾಡ್ತದೆ. ಮಾಧ್ಯಮ ಏನು ಮಾಡುತ್ತೆ ಅಂತ ಹೇಳಿದ್ರೆ ನಿಮ್ಮಂಥ ದರ್ಪವುಳ್ಳಂತಹ ಅಧಿಕಾರಿಗಳಿಗೆ ತಕ್ಕ ಶಾಸ್ತಿ ಅಂತ ಮಾಡೇ ಮಾಡುತ್ತೆ. ಜನತಾ ನ್ಯಾಯಾಲಯ ಅಂತ ಒಂದು ನ್ಯಾಯಾಲಯ ಇದೆ ಸ್ವಾಮಿ, ಜನರು ನೋಡ್ತಾ ಇದ್ದಾರೆ, ಜನಪ್ರತಿನಿಧಿಗಳು ನೋಡ್ತಾ ಇರ್ತಾರೆ. ಅಧಿಕಾರಿಗಳೇ, ದಯವಿಟ್ಟು ತಮ್ಮ ಕರ್ತವ್ಯ ಅಂತ ಮಾಡಿ. ನೀವು ಯಾರ್ರೀ ಕೇಳಕ್ಕೆ ಅಂತ ಹೇಳಿದ್ರೆ, ನಾವೆಲ್ಲ ಪ್ರಜಾಪ್ರಭುತ್ವದಲ್ಲಿ ಬದುಕ್ತಾ ಇದ್ದೇವೆ, ಪ್ರಜೆಗಳೇ ಪ್ರಭುಗಳು ಇಲ್ಲಿ ಅನ್ನುವಂತಹದ್ದನ್ನು ಮರಿಬೇಡಿ. ನಮ್ಮಿಂದ ನೀವೇ ವಿನಃ ನಿಮ್ಮಿಂದ ನಾವಲ್ಲ. ನಾನೊಬ್ಬ ಮಾಧ್ಯಮದವನಾಗಿ ಮಾತನಾಡ್ತಾ ಇಲ್ಲ, ಒಬ್ಬ ಜನಸಾಮಾನ್ಯನಾಗಿ ಮಾತನಾಡ್ತಾ ಇದ್ದೇನೆ. ಜನಸಾಮಾನ್ಯ ಕಟ್ಟದ ತೆರಿಗೆ ಹಣದಿಂದ ನಿಮಗೆ ಸಂಬಳ ಬರ್ತದೇನ್ರಿ? ಅವನ್ ತೆರಿಗೆ ಕಟ್ಟಿದ್ರೆ ತಾನೇ ನಿಮಗೆ ಸಂಬಳ. ಅವನದೇ ದುಡ್ಡಲ್ಲಿ ಸಂಬಳ ಇಸ್ಕೊಂಡು ನೀವು ಇಷ್ಟು ದರ್ಪ ಮೆರೆತು ಬಿಟ್ರೆ ಹೇಗೆ? ಸರಿನಾ ಇದು? ಬದಲಾಗಿ ಪ್ಲೀಸ್, ಬದಲಾಗಿ. ಎಸ್.
ಇದಕ್ಕೊಂದು ಮುಚ್ಚುಳಿಲ್ಲ, ಏನಿಲ್ಲ. ಇದು ಹೆಂಗೆ ಇದನ್ನ ಸೇವನೆ ಮಾಡೋದು? ಇದು ಕುಡಿಯೋ ನೀರಿಗೆ ಯೋಗ್ಯವಾದ ನೀರ ಇದು.
hasan.
ಇದಕ್ಕೊಂದು ಮುಚ್ಚುಳಿಲ್ಲ, ಏನಿಲ್ಲ. ಇದು ಹೆಂಗೆ ಇದನ್ನ ಸೇವನೆ ಮಾಡೋದು? ಇದು ಕುಡಿಯೋ ನೀರಿಗೆ ಯೋಗ್ಯವಾದ ನೀರ ಇದು. ಇದು.
ಎಸ್, ಹಾಸನ ಜಿಲ್ಲೆ ಆಲೂರು ತಾಲೂಕಿನ ಹೊಸೂರು ಗ್ರಾಮದಲ್ಲಿ ಕುಡಿಯುವ ನೀರಿನ ಪರದಾಟದ ಜೊತೆ ಜೊತೆಗೆ ಪಿಡಿಒ ಮಂಜುನಾಥ್ ಅವರ ಮೇಲೆ ಸಾಕಷ್ಟು ಆರೋಪಗಳು ಕೇಳಿ ಬರ್ತಾ ಇದ್ದಾವೆ. ಅದ್ರ ಬಗ್ಗೆ ಲೈವ್ ನಲ್ಲಿ ಸ್ವತಃ ಮಂಜುನಾಥ್ ಸರ್ ಇದ್ದಾರೆ, ಬನ್ನಿ ಅವ್ರ ಜೊತೆ ಮಾತನಾಡೋಣ. ಮಂಜುನಾಥ್ ಸರ್ ನಮಸ್ತೆ.
ಹೇಳಿ.
ಸರ್, ನೀರಿನ ಟ್ಯಾಂಕ್ ನಲ್ಲಿ ಪಾಚಿ ಕಟ್ಕೊಂಡಿದೆ, ಆದ್ರೂ ಕೂಡ ಕುಡಿಯೋ ನೀರಿಗೆ ಸಮಸ್ಯೆ ಇದೆ. ಇಂಥ ಸಂದರ್ಭದಲ್ಲಿ ಈ ರೀತಿ ಮಾಡಿದರೆ ಇದು ಸರಿನಾ ತಪ್ಪಾ ಅನ್ನುವಂತಹ ಚರ್ಚೆಗಳು ನಡೀತಾ ಇದ್ದಾವೆ. ಇದಕ್ಕೆ ಸಂಬಂಧಪಟ್ಟಂಗೆ ತಮ್ಮ ಮೊದಲ ರಿಯಾಕ್ಷನ್ ಸರ್ ತಮ್ಮ ಕಡೆಯಿಂದ. ಮಂಜುನಾಥ್ ಅವರೇ, ಹೊಸೂರು ಗ್ರಾಮದಲ್ಲಿ ಟ್ಯಾಂಕ್ಗಳು ಕ್ಲೀನ್ ಆಗಿಲ್ಲ, ಕೊಳಚೆ ನೀರಾಗಿದೆ, ಕುಡಿಯೋ ನೀರಲ್ಲ ಅದು. ಇದ್ರ ಬಗ್ಗೆ ತಮ್ಮ ಮೊದಲ ಅಭಿಪ್ರಾಯ ಏನು? ಎಸ್, ಮಂಜುನಾಥ್ ಅವರು ಕರೆಯನ್ನ ಕಟ್ ಮಾಡ್ತಾ ಇದ್ದಾರೆ. ಎಸ್, ಬನ್ನಿ ಮಾತಾಡೋಣ. ಮಂಜುನಾಥ್ ಸರ್ ಮಾತಾಡಿ. ಹಲೋ ಮಂಜುನಾಥ್ ಅವರೇ, ಹಾಸನ ಜಿಲ್ಲೆಯ ಆಲೂರು ತಾಲೂಕಿನ ಹೊಸೂರು ಗ್ರಾಮದಲ್ಲಿ ಕುಡಿಯೋ ನೀರಿಗಾಗಿ ಪ್ರತಿನಿತ್ಯ ಹೋರಾಟ ನಡೀತಾ ಇದೆ. ಆ ಹೋರಾಟದ ಹಿನ್ನೆಲೆಯಲ್ಲಿ ಕಳೆದ 2-3 ದಿನಗಳ ಹಿಂದೆ ನೀರನ್ನ ಬಿಡಲಾಗಿದೆ. ಆದ್ರೆ ಟ್ಯಾಂಕ್ ನಲ್ಲಿ ಕೊಳಚೆ ನೀರು ತುಂಬಿಕೊಂಡು ಕೂತಿದೆ. ಕುಡಿಯೋ ನೀರು ಯೋಗ್ಯವಾದಂತಹ ನೀರಲ್ಲ. ಶುಚಿತ್ವಗೊಳಿಸಿದಂತಹ ಟ್ಯಾಂಕಿಗೆ ನೀರು ಬಿಡಬೇಕಾಗಿತ್ತು ಅಥವಾ ನೀರು ಬಿಡೋಕ್ಕೂ ಮುಂಚೆ ಶುಚಿತ್ವ ಮಾಡಬೇಕಾಗಿತ್ತು ಅನ್ನುವಂಥದ್ದು ಅಲ್ಲಿಯ ಗ್ರಾಮಸ್ಥರ ಅಳಲು ಅಥವಾ ಆಕ್ರೋಶ. ಇದ್ರ ಬಗ್ಗೆ ತಾವೇನ್ ಹೇಳ್ತೀರಾ ಅಂತ ಮೂರನೇ ಬಾರಿ ಕೇಳ್ತಾ ಇದ್ದೀನಿ ಸರ್ ಲೈವ್ ನಲ್ಲಿ. ಈಗಲೂ ತಾವು ಮಾತಾಡ್ಲಿಲ್ಲ ಅಂತ ಹೇಳಿದ್ರೆ ಕಷ್ಟ ಆಗುತ್ತೆ. ಮಂಜುನಾಥ್ ಸರ್ ನಮಸ್ಕಾರ. ಹಲೋ
ಸರ್, ಕೇಳಿಸ್ತಿದೀಯಾ?
ಸರ್, ಕೇಳಿಸ್ತಾ ಇದೆ, ಮಾತಾಡಿ.
ಹಲೋ.
ಮಾತಾಡಿ ಮಾತಾಡಿ.
ಹಲೋ.
ಕೇಳಿಸ್ತಾ ಇದೆ, ಮಾತಾಡಿ ಸರ್. ಸ್ವಚ್ಛಗೊಳಿಸದೆ ಕುಡಿಯೋ ನೀರನ್ನ ಕೊಡ್ತಾ ಇದ್ದೀರಿ ಅನ್ನುವಂತಹ ಆರೋಪ ಕೇಳಿ ಬರ್ತಾ ಇದೆ, ಇದ್ರ ಬಗ್ಗೆ ತಮ್ಮ ಪ್ರತಿಕ್ರಿಯೆ ಏನು ಅಂದೆ. ಇದೊಂಥರ ಜಾಣ್ಪೆದ್ರ ಆಟ. This is wrong, this is wrong. Yes, ಮತ್ತೊಮ್ಮೆ PCR ಅವ್ರಿಗೆ ಕನೆಕ್ಟ್ ಮಾಡುವಂತಹ ಕೆಲಸಕ್ಕೆ ಕೈ ಹಾಕತ್ತೆ. ಮಂಜುನಾಥ್ ಅವರು ಬಹಳ ಚಾಕಚಕ್ಯತೆಯಿಂದ ನಡ್ಕೊಳ್ತಾ ಇದ್ದಾರೆ. ಎಸ್, PDO ಅವರು ಟ್ರಾವೆಲಿಂಗ್ ನಲ್ಲಿ ಇದ್ದಾರಂತೆ, ಮಾತನಾಡ್ತಾ ಇದ್ದಾರೆ ನಮ್ಮ ಜೊತೆ ಇವಾಗ ಮಂಜುನಾಥ್ ಅವರು. Manjunath sir, please go ahead. ಏನಿದು ನಿಮ್ಮ ಮೇಲೆ ಬಂದಿರೋ ಆರೋಪ? ಅಗೈನ್ ಇದೊಂದು ರೀತಿ ಸರಿಯಾದಂತಹ ಪ್ರಕ್ರಿಯೆ ಅಲ್ಲ.
ಎಸ್, ಇದೀಗ PDO ಅವರು ಮಾಧ್ಯಮದ ಜೊತೆ ಮಾತನಾಡಲು ನಿರಾಕರಿಸ್ತಾ ಇದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಹೊಸೂರು ಗ್ರಾಮದಲ್ಲಿ ಶುದ್ಧ ನೀರಿಗಾಗಿ ಪರದಾಟದ ವಿಚಾರವಾಗಿ ಸಂಬಂಧಪಟ್ಟಂತೆ PDO ಜೊತೆ ಮಾತನಾಡಲು ಕರೆ ಮಾಡಿದ್ರೆ ಒಂದು ರೀತಿ ನಕಾರ. ಸಮಸ್ಯೆ ಬಗ್ಗೆ ಕೇಳಿದ್ರೆ ಫೋನ್ ಕಟ್ ಮಾಡ್ತಾರೆ, ನಾನು ಟ್ರಾವೆಲಿಂಗ್ ನಲ್ಲಿ ಇದ್ದೀನಿ ಅಂತಾರೆ. ಕೇಳಿಸಿದ್ರು ಕೇಳಿಸ್ತಾ ಇರೋ ರೀತಿ ಆಡ್ತಾರೆ. ಕೊಳಚೆ ನೀರು ಪೂರೈಕೆ ಬಗ್ಗೆ ಕೇಳಿದ್ದಕ್ಕೆ PDO ಕರೆ ಕಟ್ ಮಾಡ್ತಾ ಇದ್ದಾರೆ. ರಿಟರ್ನ್ ಕಾಲ್ ಮಾಡಬೇಕು ಅನ್ನೋದು ಕೂಡ ಅವ್ರಿಗಿಲ್ಲ. ಯಾಕೆ ಹೇಳಿ? ಮಾಡಲ್ಲ ಪಾಪ ಅವರು. ಸಮಸ್ಯೆಗಳ ಬಗ್ಗೆ ಕೇಳಿದ್ರೆ ಅವ್ರಿಗೆ ನುಣುಚ್ಕೊಳ್ಳಿಕ್ಕೆ ಒಂದು ಅವಕಾಶ. ಕೊಳಚೆ ನೀರು ಕೊಟ್ಟು ಜನರ ಜೀವದ ಜೊತೆ ಚೆಲ್ಲಾಟ ಆಡ್ಲಿಕ್ಕೆ ಮಾತ್ರ ಇವರು ಮುಂದು. ಅದ್ರ ಬಗ್ಗೆ ರೆಸ್ಪಾನ್ಸ್ ಮಾಡ್ಲಿಕ್ಕೆ ರೆಸ್ಪಾನ್ಸಿಬಿಲಿಟಿ ಇಲ್ಲ ಅಂತ ಹೇಳಿದ್ರೆ this is too much. ಜಾಣಪೆದ್ರಂತೆ ವರ್ತಿಸ್ತಾ ಇದ್ದಾರಾ PDO Manjunath ಅನ್ನುವಂತಹ ಅನುಮಾನ ಈಗ ವ್ಯಕ್ತವಾಗ್ತಾ ಇದೆ. ಹೊಸೂರು ಗ್ರಾಮದಲ್ಲಿ ಶುದ್ಧ ನೀರಿಗಾಗಿ ಪರದಾಟದ ವಿಚಾರವಾಗಿ ಆ ನೀರನ್ನ ಕುಡಿದ್ರೆ ಜನರ ಕತೆ ಏನು ಅಂತ ಪ್ರಶ್ನೆ ಮಾಡ್ಬೇಕಲ್ಲ, ಪ್ರಶ್ನೆ ಮಾಡಿದ್ರೆ ಮಾಧ್ಯಮ ಏನ್ರಿ ಮಾಡ್ತೀರಿ ನೀವು ಅಂತ ಪ್ರಶ್ನೆ ಕೇಳ್ತಾರಂತೆ. ಸಮಸ್ಯೆ ಬಗ್ಗೆ ಕೇಳಿದ್ರೆ ಫೋನ್ ಕೂಡ ಕಟ್ ಮಾಡ್ತಾ ಇದ್ದಾರೆ. This is wrong, this is too much. ಕೊಳಚೆ ನೀರು ಪೂರೈಕೆ ಬಗ್ಗೆ ಕೇಳಿದ್ದಕ್ಕೆ PDO ಕರೆ ಕಟ್ ಮಾಡ್ತಾ ಇದ್ದಾರೆ. ಇದು ಒಳಿತಲ್ಲ. ನಾಳೆ ಈ ಬಗ್ಗೆ ನಾವು ಜಿಲ್ಲಾ ಪಂಚಾಯತ್ ಸಿಇಒ ಜೊತೆಯೇ ಮಾತನಾಡ್ತಾ ಇದ್ದೇವೆ, ನಮ್ಮ ವರದಿಗಾರನ್ನ ಕಳಿಸ್ತೇವೆ. ಇದಕ್ಕೊಂದು ಲಾಜಿಕಲ್ ಎಂಡ್ ಸಿಗುವವರೆಗೂ ಈಡನ್ಸ್ ನ್ಯೂಸಿನ ಹೋರಾಟ ಮುಂದುವರಿಯುತ್ತೆ. ಇದನ್ನು ಹೀಗೆ ಬಿಡುವಂತಹ ಯಾವುದೇ ಪ್ರಶ್ನೆಗಳಿಲ್ಲ, ಯಾವುದೇ ಪ್ರಶ್ನೆ ಇಲ್ಲ. ನಾವು ಯಾರಿಗೂ ಎದುರಲ್ಲ. ನೀವು ಅಧಿಕಾರಿ ತಾವೇ ಎದುರಲ್ಲ ಅಂತಂದ್ಮೇಲೆ ನಾವು ಜನಸಾಮಾನ್ಯರು, ವೋಟರ್ಸು, ನಾವೇ ಎದುರ್ತೀವ? ನಿಮಗೆ ಬುದ್ಧಿ ಕಲಿಸ್ಲೇಬೇಕಲ್ಲ. ಕೊಳಚೆ ನೀರನ್ನು ಪೂರೈಕೆ ಮಾಡಿ ಜಾಣಪೆದರಂತೆ ವರ್ತಿಸ್ತೀರಿ. ಏನ್ ಅನ್ಕೊಂಡ್ಬಿಟ್ಟಿದ್ದೀರಿ ನೀವು? ಜೀವದ ಜೊತೆ ಚೆಲ್ಲಾಟ ಆಡ್ತಾ ಇದ್ದೀರಾ. ಈ ನೀರನ್ನು ಕುಡಿಯಕ್ಕಾಗತ್ತಾ? ಕುಡಿಯೋ ನೀರು ಅಂತ ಬಿಟ್ಟಿದ್ದೀರಲ್ಲ, ನೀವು ಒಂದು ಕುಡಿದು ತೋರಿಸಿ. ಅಲ್ಲಿವರೆಗೂ ಈಡನ್ಸ್ ನ್ಯೂಸ್ ನಿರಂತರವಾಗಿ ಈ ಬಗ್ಗೆ ಸುದ್ದಿಯನ್ನು ವರದಿ ಮಾಡ್ತಾ ಇರ್ತದೆ. ಶಾಸಕ ಮಂಜುನಾಥ್ ಅವ್ರ ಜೊತೆಯೂ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡ್ತೇವೆ. ರೀತಿ ಸರಿ ಇಲ್ಲ.
ಬರೋಕ್ಕಾಗಲ್ಲ. ಮಕ್ಕಳು, ಸ್ಕೂಲ್ ಮಕ್ಕಳಿಗೆಲ್ಲ ಭಾಳ ಹಿಂಸೆ ಆಗ್ತಾ ಇದೆ. ಹೋದ ತಿಂಗಳು ಮಳೆಗಾಲದಲ್ಲೇ ರೋಡ್ ಮಾಡ್ತೀವಿ, ಮಾಡಿಸ್ಕೊಡ್ತೀವಿ ಅಂತ ನಂಬರ್ಗಳೆಲ್ಲ ದೊಡ್ಡದಾಗಿ ಒಪ್ಕೊಂಡ್ರು. ಯಾವ ನಂಬರ್ಗಳು ನಂಬಲ್ಲ ನಾವೇನ, ಯಾರೂ ಸರಿ ಇಲ್ಲ. ಯಾವ ನಂಬರ್ಗಳು ಅವ್ರವ್ರು ಚೆನ್ನಾಗಿ ದುಡ್ಡು ಮಾಡ್ಕೊಂಡು ಇದಾಗ್ತಾವ್ರೆ. ನಾವು ಅವ್ನ್ ಇವತ್ತು ಮಾಡ್ತಾರೆ, ನಾಳೆ ಮಾಡ್ತಾರೆ, 3 ತಿಂಗಳು ಮಾಡ್ತಾರೆ, 6 ತಿಂಗಳು ಮಾಡ್ತಾರೆ ಅಂತ ನಾವು ನಂಬಿಕೆ ಬಂದ್ವಿ. ಇನ್ನು ಯಾರನ್ನೂ ನಂಬಲ್ಲ. ಇನ್ನಿದೆ ನಮಗೆ, ನಾವು ತೋರಿಸ್ತೀವಿ. ಇನ್ನ ಅದಕ್ಕೆ ಓಟ್ ಹಾಕಿ, ಬಿಜೆಪಿಗೆ ಓಟ್ ಹಾಕಿ, ಕಾಂಗ್ರೆಸ್ಸಿಗೆ ಓಟ್ ಹಾಕಿ, JDSಗೆ ಓಟ್ ಹಾಕಿ ಅಂತ ಬರ್ತಾರಲ್ಲ, ನಾವು ಮಾಡ್ತೀವಿ. ನಾವು ಗ್ರೂಪಾಗಿ ಹಿಡ್ಕೊಂಡು ಇನ್ನು ಓಟ್ ಕೇಳಕ್ ಅದ್ ಹೆಂಗ್ ಬರ್ತಾರೆ, ಅದ್ ಯಾವ ಮಕ ಮುಟ್ಕೊಂಡ್ ಬತ್ ಕೇಳ್ತಾರೆ ಕೇಳಲಿ, ನಾವು ತೋರಿಸ್ತೀವಿ ಪಿಕ್ಚರ್. ಇನ್ ಮುಂದಕ್ಕೆ ಐತೆ. ಇಲ್ಲಿವರೆಗೆ ಅವ್ರು ಹೇಳ್ದಂಗೆ ಬಂದು ಕೇಳಾಯ್ತು. ಇಷ್ಟ ದಿನ ಬೇಕಾ ರೋಡ್ ಮಾಡಕ್ಕೆ? ಮಳೆಗಾಲ ಕಳೆದು ಎಷ್ಟು ದಿನ ಆಯ್ತು? ಆ ರೋಡ್ ಓಡಾಡಕ್ಕಾಗತ್ತಾ? ಎಷ್ಟು ಜನ ಬಿದ್ದಿದ್ದಾರೆ. ಆ ಸ್ಕೂಲ್ ಮಕ್ಳಿಗೆ ಪಾಪ ನಡ್ಕೊ ಓಡಾಡೋತ್ತಿಗೆ, ಚಪ್ಪಲಿ ಕಾಲಲ್ಲಿ ಹೋಗೋತ್ತಿಗೆ, ಭೈರಪುರಕ್ಕೆ ಹೋಗೋತ್ತಿಗೆ ಬಟ್ಟೆ ಎಲ್ಲ ಬಗಡಾಗಿರುತ್ತೆ. ಅದನ್ನ ಯಾರು ಕೇಳಾರೋ, ಯಾರು ನೋಡೋದು? ಇಷ್ಟ ದಿನ ಬೇಕು ರೋಡ್ ಮಾಡ್ಸಕ್ಕೆ? ನಾವು MLA ತಕ್ಕೆಲ್ಲ ಹೋಗ್ ಬಂದು ಸರಿ ಹ್ಞೂ ಅಂತಂದ್ರು, ಮತ್ತಿಲ್ಲ ಟುಸ್ಸು. ಒಪ್ಕೊಂಡ ನಾನೇ ಮಾಡಿಸ್ತೀನಿ, ಇದಕ್ಕೇನು ತಲೆ ಕೆಡ್ಸ್ಕೊಬೇಡಿ ಅಂತಂದ ಅವನು ಧರ್ಮಪುರಿ ಗಣೇಶ. ಎಲ್ಲಿ ಮಾಡಿಸ್ತಾ? ಎಲ್ಲ ಸುಳ್ಳು, ಯಾರು ನಂಬಕ್ಕಾಗಲ್ಲ.
ಹೊಸೂರು ಗ್ರಾಮದಲ್ಲಿ ನೀರಿನ ಸಮಸ್ಯೆ ಇರೋದರಿಂದ ನಾನು 2-3 ಸತಿ, ಸುಮಾರು 15 ಸತಿ ವಾಟರ್ ಮ್ಯಾನ್ಗೆಲ್ಲ ಫೋನ್ ಮಾಡಿದ್ದೆ. ಫೋನ್ ಮಾಡ್ಲಿ ಪಾಪ ಅವರು ರಿಪೇರಿ ಮಾಡಿಸ್ತೀವಿ ಮಾಡಿಸ್ತೀವಿ ಅಂತ ಹೇಳಿದ್ರು. ಆಗ ನಿನ್ನೆ ಮಾಡಿದ್ದಾರೆ, ಮಾಡಿಲ್ಲ ಅಂತ ಹೇಳ್ತಿಲ್ಲ. ಅದೇ ಸ್ವಲ್ಪ ಟ್ಯಾಂಕ್ ವಾಶ್ ಮಾಡ್ಕೊಡ್ಬೇಕು. ಆಮೇಲೆ ನಮ್ಮ ಹೊಸೂರು ಗ್ರಾಮದಲ್ಲಿ ತಿರ್ಗಾಡಕ್ ಮಾತ್ರ ಭಾರಿ ಸಮಸ್ಯೆ ಆಗಿದೆ. ಎಷ್ಟು ಜನ ಬಿದ್ದು ಎದ್ದು ಇದ್ ಮಾಡಿದಾರೆ ಅಂತ ಗೊತ್ತಿಲ್ಲ. ಎಷ್ಟು ವೆಹಿಕಲ್ಗಳು ಚರಂಡಿಗೆಲ್ಲ ಬಿದ್ದಾವೆ. ಅದಕ್ಕೋಸ್ಕರ ರಸ್ತೆ ಈ ಸಲ ರೆಡಿ ಮಾಡಿಸ್ಕೊಡ್ಬೇಕು ಅಂತ ಕೇಳ್ಕೊತೀವಿ. ರೆಡಿ ಮಾಡಿಸ್ಕೊಡಲ್ಲ ಎಲೆಕ್ಷನ್ ಅಲ್ಲಿ ಓಟ್ ಅಂತ ಕೇಳಕ್ ಬರೋಕ್ ಅಧಿಕಾರ ಇಲ್ಲ. ಹಂಗಾಗಿ ಎಲೆಕ್ಷನ್ ಅಂತ ಓಟ್ ಅಂತ ಕೇಳಕ್ ಬಂದವ್ರಿಗೆ ಯಾರು ಸಮೇತ ನಾವು ಬೂತ್ ಅಂತ ಹೊಸರೊಳಗೆ ತರಕ್ ಬಿಡಲ್ಲ, ಆಯ್ತಾ? ಆದಷ್ಟು ಇದು ಮಾಡ್ಕೊಳ್ಳಿ. ಅದೇ ನಮ್ಗೆ ಕೇರ್ಲೆಸ್ ಮಾಡಿದ್ದಾರೆ ನಮ್ಮ ಹೊಸೂರು ಗ್ರಾಮನ. ಅಧಿಕಾರ ಇಲ್ದಂಗೆ ಮಾಡಾಕಿದ್ದಾರೆ ನಮ್ಮ ಹೊಸೂರಿಗೆ. ಪ್ರತಿಯೊಂದು ಕಡೆ ಹೋದ್ರು ರಸ್ತೆ ಆಗಿಲ್ಲ. ಸಿಟಿಗಳಿಗೆಲ್ಲ ಹೋದ್ರು ಯಾವುದೇ ಹಳ್ಳಿ.
ನಾವು ಹೊಸ ಕಾಲೋನಿ ದಲಿತ ಕುಟುಂಬದಲ್ಲಿ ವಾಸವಾಗಿದ್ದು ಸುಮಾರು 30ರಿಂದ 35 ಕುಟುಂಬ ವಾಸವಾಗಿದ್ದೀವಿ. ಈ ಊರಿನಲ್ಲಿ ಸುಮಾರು ವರ್ಷದಿಂದವ ಈ ಸಿಸ್ಟಮ್ಗಳನ್ನು ಚೇಂಜ್ ಮಾಡಿ ತೊಳೆದಲ್ಲ.
ರೋಡ್ ಇಲ್ಲ,
ನಿನ್ನೆ ತಾನೇ ಸುಮಾರು ಒಂದು ತಿಂಗಳಿಂದ ನೀರಿಲ್ದಲ್ಲೇ ಪರದಾಟ ಆಗಿತ್ತು. ನಿನ್ನೆ ಆ ಮೋಟ್ರ್ ಇಳಿಸಿ ಇದು ಮಾಡ್ಯಾರೆ. ಆದರೆ ಸಿಸ್ಟಮ್ಗಳನ್ನ ಯಾವನ್ನೂ ಕ್ಲೀನ್ ಮಾಡಿ ನೀರನ್ನ ಹರಿಬಿಟ್ಟಿಲ್ಲ, ಹಂಗೆ ಬಿಟ್ಟಾರೆ. ಆದ್ರಿಂದ ಈಗ ಈ ಸಿಸ್ಟಮಲ್ಲಿ ಈ ನೀರು ಬರ್ತಾ ಇರೋದು ಪೂರ್ತಿ ಕಲುಷಿತವಾದ ನೀರು ಬರ್ತಾ ಇದ್ದಾವೆ, ಕುಡಿಯೋಕ್ಕಾಗ್ತಿಲ್ಲ.
ಹುಳ ಇದಾವೆ,
ಇದಕ್ಕೆ ಪರಿಹಾರ ನೀವೇ ಒಂದು ಸ್ವಲ್ಪ ಒದಗಿಸ್ಕೊಡ್ಬೇಕು ಅಂತ ಸಿಸ್ಟಮ್ಗಳನ್ನು ಕ್ಲೀನ್ ಮಾಡಿಸಿ ಇದು ಮಾಡಿಸ್ಬೇಕು ಅಂತ
ಟ್ಯಾಂಕ್ ತೊಳೆದಿಲ್ಲ, ಏನಿಲ್ಲ, ಹಂಗ ಬಿಟ್ಟಾರ.
ಟ್ಯಾಂಕಿಗೆ ನಲ್ಲಿ ನಾವೇ ಹಾಕ್ಯಾರ ಇಲ್ವಾ ನೋಡಿ, ನಲ್ಲಿ ಎಲ್ಲಾದ್ರೂ ಟ್ಯಾಂಕಿನ ಹಂಗೆ ಇದಾವೆ ನಲ್ಲಿ.
ನಾವು ನಿಮ್ಮಲ್ಲಿ ಕೇಳ್ಕೊಳ್ತೀವಿ. ಹಾಗೇನೆ ಈ ಊರಿಗೆ ಸುವ್ಯವಸ್ಥಿತವಾದ ರೋಡ್ ಸಹ ಇಲ್ಲ. ಎಲ್ಲರೂ ಹೋಗಿ ಬರಬೇಕು ಅಂತಂದ್ರೆ ಭಾಳ ಕಷ್ಟಕರವಾಗಿದ್ದಂಥ ಪರಿಸ್ಥಿತಿಲಿ ಇದ್ದೀವಿ. ಏನಾರ ಒಂದು ಆಟೋ ಕೇಳಿದ್ರು 100ರಿಂದ 150 ರೂಪಾಯಿ ಬರೀ 2 ಕಿಲೋಮೀಟ್ರಿಗೆ ಕೇಳ್ತಾರೆ.
ಬರಕ್ಕ ಇಲ್ಲ ಅಂದ್ರೆ ಗುಂಡಿ ಬಿದ್ದವಂತ
ಆದ್ರೆ ಕರೆದ್ರು ಅಷ್ಟು ಕೊಟ್ಟು ಬನ್ನಿ ಅಂತ ಅಂತಂದ್ರು ಬರಲ್ಲ ಅಂತ ಅಂತಾರೆ. ಆ ರೋಡ್ ನೋಡಿ ಆ ರೀತಿ ಇದು ಮಾಡ್ತಾರೆ. ತುಂಬ ಈ ದಲಿತ ವರ್ಗದವರು ಭಾಳ ಪರಿಸ್ಥಿತಿಲಿ ಇದ್ದೀವಿ.
ಜೀವನ ಮಾಡ್ತೀವಿ.
ಕೇಳ್ಬೇಕು.
hasan. ಇದಕ್ಕೊಂದು ಮುಚ್ಚಳಿಲ್ಲ, ಏನಿಲ್ಲ. ಇದು ಹೆಂಗೆ ಇದನ್ನ ಸೇವನೆ ಮಾಡೋದು? ಇದು ಕುಡಿಯೋ ನೀರಿಗೆ ಯೋಗ್ಯವಾದ ನೀರ ಇದು? ಇದು.